ವಾಷಿಂಗ್ ಮಿಷಿನ್ ಒಳಗಡೆ ಈ ರೀತಿ ಪ್ಲಾಸ್ಟಿಕ್ ಕವರನ್ನು ಹಾಕಿ ನೋಡಿ, ಜಾದು ಅನ್ನೋ ಥರ ಕೆಲಸ ಮಾಡುತ್ತೆ. ಹೌದಾ, ವಾಷಿಂಗ್ ಮಿಷಿನ್ ಒಳಗಡೆ ಪ್ಲಾಸ್ಟಿಕ್ ಕವರನ್ನು ಹಾಕಿದರೆ ಜಾದು ಥರ ಕೆಲಸ ಮಾಡುತ್ತಾ, ಅದೆಂಗಪ್ಪ ಮಿಷಿನ್ ಹಾಳಾಗಲ್ವಾ ಅಂತೇಳಿ ಕೆಲವರಿಗೆ ಅನ್ನಿಸ್ಬಹುದು. ಆದರೆ ಖಂಡಿತ ಹಾಳಾಗಲ್ಲ. ವಾಷಿಂಗ್ ಮಿಷಿನಲ್ಲಿ ನಾವು ಬಟ್ಟೆಗಳನ್ನ ಒಗಿಬೇಕಾದ್ರೆ ಸಾಮಾನ್ಯವಾಗಿ ನೈಟಿ, ಚೂಡಿದಾರ್, ಪ್ಯಾಂಟ್ಗಳು, ಜೀನ್ಸ್ ಪ್ಯಾಂಟ್ಗಳು, ಟವಲ್ ಈ ಥರ ಎಲ್ಲ ಬಟ್ಟೆಗಳನ್ನು ಹಾಕ್ತೀವಿ ಅಲ್ವಾ. ಬಟ್ಟೆಗಳನ್ನು ವಾಶ್ ಮಾಡಬೇಕಾದ್ರೆ ನೋಡಿ, ವಾಷಿಂಗ್ ಮಿಷಿನಲ್ಲಿ ಲೋಡ್ ಜಾಸ್ತಿ ಹಾಕಬಾರ್ದು, ಒಂದು ಸ್ವಲ್ಪ ಅಂತರ ಅನ್ನೋದಿರಬೇಕು. ಇದ್ರ ಮಧ್ಯದಲ್ಲಿ ನಾವು ಪ್ಲಾಸ್ಟಿಕ್ ಕವರ್ಗಳನ್ನು ಹಾಕೋದ್ರಿಂದ ಇದರಿಂದ ಏನು ಉಪಯೋಗ ಆಗುತ್ತೆ ಅಂತಂದರೆ, ಕೆಲವೊಮ್ಮೆ ವಾಷಿಂಗ್ ಮಿಷಿನ್ನಲ್ಲಿ ಬಟ್ಟೆ ಒಗಿಬೇಕಾದ್ರೆ ಬಟ್ಟೆಗಳು ಒಂದಕ್ಕೊಂದು ಸುತ್ತಕೊಳ್ಳುತ್ತೆ ನೋಡಿ. ಈ ರೀತಿ ಸುತ್ತಕೊಂಡಾಗ ಬಟ್ಟೆ ಎಲ್ಲ ಒಗೆದ ನಂತರ ಬಟ್ಟೆಗಳನ್ನ ಎಳಿಬೇಕಾಗುತ್ತೆ ವಾಷಿಂಗ್ ಮಿಷಿನಿಂದ. ಈ ರೀತಿ ಬಟ್ಟೆಗಳನ್ನ ವಾಶ್ ಮಾಡ್ಬೇಕಾದ್ರೆ ಕವರನ್ನು ಜೊತೆಲಿ ಹಾಕೋದ್ರಿಂದ ನೋಡಿ, ಕವರ್ಗಳು ಸಪ್ರೇಟಾಗಿ ಹಾಗೆ ಕೂಡ ಇರುತ್ತೆ, ಬಟ್ಟೆಗಳು ಒಂದಕ್ಕೊಂದು ಸುತ್ಕೊಳ್ಳೋದಿಲ್ಲ. ಟಿಪ್ಸ್ ಇಷ್ಟ ಆದರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. Thank you all.